ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಶ್ರಾವಣ ಶುಕ್ರವಾರ ಕೂಡ. ಹಾಗೆ ಇವತ್ತಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ಅಂತಕ್ಕಂಥ ತಿಳ್ಕೊಳ್ಳೋಣ. ಇವತ್ತಿನ ಪಂಚಾಂಗ, ಹಾಗೆ ಬಹಳ ಮುಖ್ಯವಾಗಿ ನಿಮ್ಮ ಮನೆ dead end of the road, ಅಂದರೆ ಕೊನೆಯ ರೋಡ್ ಡೆಡ್ ಎಂಡ್ ಆಗಿದೆ ಆ ಮನೆ, ನಿಮ್ಮ ಮನೆಗೆ ಯಾವುದೇ ಆದಂಥ ಮುಂದಗಡೆ ರೋಡ್ ಇಲ್ಲ, ಯಾವುದೇ ಆದಂಥ ಮುಂದಗಡೆ ಜಾಗ ಇಲ್ಲ, ಏನೋ ದೊಡ್ಡದಾಗಿ ಕಾಂಪೌಂಡು ಮತ್ತೊಂದು ಏನೋ ಒಂದು ನಿರ್ಮಾಣ ಆಗಿದೆ, ಯಾವುದೂ ಇಲ್ಲ ಅಂದರೆ ಆ ಮನೆಯ ಒಂದು ಪರಿಸ್ಥಿತಿಗಳನ್ನು ನೀವು ನೋಡ್ಕೊಂಬನ್ನಿ. ಮನೆಯ ಯಜಮಾನ, ಮನೆಯ ಒಡತಿಯಲ್ಲಿ ಏನಾದರೂ ಸಮಸ್ಯೆ ಇದೆಯಾ ಅಂದರೆ ನೋಡ್ಕೊಳ್ಳಿ. ಬೇಕಾದರೆ ಮ್ಯಾಕ್ಸಿಮಮ್ ಆ ಒಂದು ಸಮಸ್ಯೆ ಕಾಡೇ ಕಾಡುತ್ತೆ. ಇದಕ್ಕೆ ಪರಿಹಾರಗಳಾದರೂ ಏನು ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಖಂಡಿತವಾಗಿ ನಮ್ಮ ವಿಚಾ ನಮ್ಮ ಚಾನಲನ್ನು ಸಬ್ ಸಬ್ಸ್ಕ್ರೈಬ್ ಆಗಿಲ್ಲರೆ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಯಾರೂ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಯಾಕೆಂದರೆ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ದಿನ ಭವಿಷ್ಯದ ಮಾಹಿತಿಯನ್ನು ನಾನು ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಘಟನೆಗಳು ಕೂಡ ನಡೀತಕ್ಕಂಥದ್ದು ಚಂದ್ರನ ಉಪಸ್ಥಿತಿಯನ್ನು ನೋಡಿಕೊಂಡು ಹೇಳ್ತಾ ಇದ್ದೇನೆ. ನೋಡೋಣ ಇವತ್ತಿನ ದಿನ ಪಂಚಾಂಗವನ್ನು ಪಠಣೆ ಮಾಡಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ಳೋಣ. ಶುಕ್ರವಾರ ಮೊದಲನೇ ವಿಚಾರ, ಏಕಾದಶಿ ಇರ್ತಕ್ಕಂಥದ್ದು ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ, ತದನಂತರ ದ್ವಾದಶಿ ಪ್ರಾರಂಭ. ತಿಥಿ ಇರ್ತಕ್ಕಂಥದ್ದು ದ್ವಾದಶ ತಿಥಿ, ಶುಕ್ಲ ಪಕ್ಷ ವಿಷ್ಕುಂಭ ಯೋಗ ಇರ್ತಕ್ಕಂಥದ್ದು, ವಿಷ್ಟಿ ಹಾಗೆ ಭವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಮೂಲ ನಕ್ಷತ್ರದಲ್ಲಿ ಹನ್ನೆರಡು ಗಂಟೆಯ ನಲವತ್ತೆರಡು ನಿಮಿಷದವರೆಗೂ ಇದ್ದು ತದನಂತರ ಪೂರ್ವಾಷಾಢ ನಕ್ಷತ್ರಕ್ಕೆ ಸಂಚಾರವನ್ನು ಮಾಡ್ತಿದ್ದಾನೆ, ಧನುರಾಶಿಯಲ್ಲಿ ಇರ್ತಕ್ಕಂಥದ್ದು. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಹತ್ತು ಗಂಟೆ ಐವತ್ತೆರಡು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷ ಮಧ್ಯಾಹ್ನದವರೆಗೂ, ಯಮಗಂಡಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಸಂಜೆ ಐದು ಗಂಟೆ ಏಳು ನಿಮಿಷದವರೆಗೂ, ಗುಳಿಕ ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೆಂಟು ನಿಮಿಷದವರೆಗೂ. ಆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋಣ. ಎಂಟು ಗಂಟೆ ಇಪ್ಪತ್ತೆಂಟು ನಿಮಿಷ ಬೆಳಗ್ಗೆಯಿಂದ ಒಂಬತ್ತು ಗಂಟೆ ಇಪ್ಪತ್ತೊಂದು ನಿಮಿಷ ಬೆಳಗಿನವರೆಗೂ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಒಳ್ಳೆಯದಲ್ಲ. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡೋದಾದರೆ ಬೆಳಗ್ಗೆ ಮಧ್ಯಾಹ್ನ ಒಂದು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಎರಡು ಗಂಟೆ ಮೂವತ್ತಾರು ನಿಮಿಷದವರೆಗೂ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯವನ್ನು ನೋಡೋಣ. ಇವತ್ತು ಚಂದ್ರ ಧನುರಾಶಿಯಲ್ಲಿ ಮೂಲ ನಕ್ಷತ್ರ ಹಾಗೆ ಪೂರ್ವಾಷಾಢ ನಕ್ಷತ್ರದಲ್ಲಿ ಹಾದು ಹೋಗ್ತಾನೆ. ಮೊದಲು ಮೇಷರಾಶಿಯವರ ಈ ದಿನದ ಫಲಾಫಲ. ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು, ಚೇಂಜ್ ಮಾಡ್ಕೊಳ್ತಕ್ಕಂಥ, ಏನಾದರೂ ಬದಲಾವಣೆಗೆ ಸುಸನ್ಮತ್ವ ಸುಸಂದರ್ಭ ಇರ್ತಕ್ಕಂಥ ಒಂದು ದಿನ ಕೂಡ ಆಗ್ತದೆ.
ಆದರೆ ಸೋಂಬೇರಿತನದಿಂದ ಅವಕಾಶಗಳಿಂದ ವಂಚಿತ ಆಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ತೋರಿಸ್ತಾ ಇದೆ. ಅದರ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಈ ಮೇಷರಾಶಿಯವರಿಗೆ ಬಹಳ ಮುಖ್ಯ. ಬದಲಾವಣೆ, ಪ್ರದೇಶಗಳ ಬೇರೆ ಕಡೆ ಸುತ್ತಾಟ ಜಾಸ್ತಿ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಆದರೆ ಈ ಸೋಂಬೇರಿತನ ಏನಾದರೂ ನೀವು ಮಾಡಿಕೊಂಡ್ರೆ ಸ್ವಲ್ಪ ಅವಕಾಶಗಳಿಂದ ವಂಚಿತ ಆಗ್ತಕ್ಕಂಥದ್ದು, ಕೆಲಸ ಕಾರ್ಯಗಳು ವಿಳಂಬತೆಯನ್ನು ತೋರಿಸ್ತಾ ಇದೆ. ನೀವು ಆಕ್ಟಿವೇಟ್ ಆಗ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ vrishabha rashi ಯ ಈ ದಿನದ ಫಲಾಫಲ ಹೇಗಿರುತ್ತೆ? ಸ್ವಲ್ಪ ಹಣಕಾಸಿನ ವಿಚಾರವಾಗಿ ಅಥವಾ ಆಸ್ತಿ ಕರಿಯ ವಿಚಾರವಾಗಿ ಅಥವಾ ವಾಹನ ಖರೀದಿಯ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಉತ್ತಮವಾಗಿರ್ತಕ್ಕಂಥ ಕಾಲ. ಮ್ಯಾಕ್ಸಿಮಮ್ ಈ ಒಂದು ಕಾಲಘಟ್ಟ ನಿಮಗೆ ಶುಭವನ್ನು ತರುತ್ತೆ. ಸ್ವಲ್ಪ ಖರ್ಚುಗಳು ಬಂಡವಾಳವನ್ನು ಹಾಕ್ತಕ್ಕಂಥ ದಿನ ಕೂಡ ಆಗ್ತದೆ. ಸ್ವಲ್ಪ ಮನೆಯಲ್ಲಿ ಕಿರಿಕಿರಿ ಇರ್ತಕ್ಕಂಥ ಒಂದು ನಿದರ್ಶನವನ್ನು ತೋರಿಸ್ತಾ ಇದೆ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ, ಶುಭ ಆಗ್ಬಿಡುತ್ತೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಸ್ವಲ್ಪ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಆದರೂ ಕೂಡ ಸಣ್ಣ ಪುಟ್ಟ ನಷ್ಟಗಳನ್ನು ತೋರಿಸ್ತದೆ. ಆದರೂ ಒಂದು ರೀತಿಯಾಗಿ ಕಮಿಷನ್ ಅಥವಾ ಮಾರಾಟ ಮಾರದಗೆ ಮತ್ತೊಂದೊಬ್ಬರಿಗೆ ಅಥವಾ ಏನಾದರೂ ಫೀಲ್ಡಲ್ಲಿ, ಕ್ರಿಯೇಟಿವ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ಮಿಥುನ ರಾಶಿಯವರಿಗೆ ಶುಭವನ್ನು ತರೋದ್ರಲ್ಲಿ ಯಾವುದೇ ಆದಂಥ ಭಿನ್ನಾಭಿಪ್ರಾಯವಿಲ್ಲ. ಇಲ್ಲಿ ನೀವು ಸ್ವಲ್ಪ ಮಟ್ಟಿಗೆ ಮೊದಲ ದಿನದ ಆರಂಭದ ದಿನದಲ್ಲಿ ಸ್ವಲ್ಪ ಸಕ್ಕರೆಯನ್ನು ಇರುವೆಗೂಡಿಗೆ ಹಾಕಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ಬಿಡುತ್ತೆ. ಹಾಗೆ karkataka rashi ಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ಕಟಕ ರಾಶಿ ಅಥವಾ karkataka rashi ಯವರಿಗೆ ಈ ದಿನ ಹಣ ಧನ ಸಂಪಾದನೆ ಇರ್ತಕ್ಕಂಥ ದಿನ. ಲಕ್ಷ್ಮೀನಾರಾಯಣ ಯೋಗ, ಬುಧಾದಿತ್ಯ ಒಂದು ಬುಧನ ಒಂದು ಮತ್ತು ಶುಕ್ರನ ಒಂದು ಉಪಸ್ಥಿತಿ ಇರ್ತಕ್ಕಂಥ ಒಂದು ಯೋಗದಿಂದ ನಿಮಗೆ ಶುಭ ಕಾಲ ಬರ್ತಕ್ಕಂಥದ್ದಿರುತ್ತೆ. ಏಕಾದಶಾಧಿಪತಿ ಹಾಗೆ ದ್ವಾದಶಾಧಿಪತಿಗಳು ಎರಡರ ಭಾವದಲ್ಲಿ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ನಿಮಗೆ ನಿಮ್ಮ ಪ್ರಯತ್ನದಿಂದ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಕುಟುಂಬದಲ್ಲಿ ಶುಭವನ್ನು ಕಾಣ್ತಕ್ಕಂಥದ್ದಿರುತ್ತೆ. ಹೆಂಡತಿ ಹಾಗೆ ಗಂಡನ ವಿಚಾರದಲ್ಲಿ ಶುಭವನ್ನು ತೋರಿಸ್ತಕ್ಕಂಥದ್ದು ಇವತ್ತು ಕಟಕ ರಾಶಿಯವರಿಗೆ ತೋರಿಸ್ತಾ ಇದೆ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ಒಂದೇ ಒಂದು ವಿಚಾರ, ನಿಮ್ಮ ಸ್ವಪ್ರಯತ್ನ, ನಿಮ್ಮ ಹಣಕಾಸಿನ ವಿಚಾರ, ನಿಮ್ಮ ಆರೋಗ್ಯದ ವಿಚಾರದಲ್ಲಿ ಏಳಿಗೆಯನ್ನು ಕಾಣ್ತಕ್ಕಂಥ ದಿನ, ಅತ್ಯಂತ ಶುಭದ ದಿನ ಕೂಡ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಸಿಂಹರಾಶಿಯವರಿಗೆ ಈ ವಿಚಾರದಲ್ಲಿ ಲಾಭವನ್ನು ತರುತ್ತೆ. ಆದರೆ ಹಣಕಾಸಿನ ವಿಚಾರದಲ್ಲಿ ಕೊಂಚ ಹಿನ್ನಡೆಯನ್ನು ತರ್ತಕ್ಕಂಥ ದಿನ. ಆದರೆ ಆರೋಗ್ಯದ ವಿಚಾರವಾಗಿ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಮನಃಶಾಂತಿ ಇರ್ತಕ್ಕಂಥದ್ರಲ್ಲಿ ಒಟ್ಟಾರೆಯಾಗಿ ನಾವು ನೋಡ್ಬೋದು. ಹಾಗೆಯೇ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ವೆಹಿಕಲ್ ವಿಚಾರದಲ್ಲಿ ಹಾಗೆ ಮನೆಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ, ತಾಯಿ ವಿಚಾರದಲ್ಲೂ ಸ್ವಲ್ಪ ಎಚ್ಚರಿಕೆ ಇರ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ನಿಮ್ಮ ಅತ್ತೆಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥದ್ದು, ಮನಸ್ತಾಪಗಳು ಬರ್ತಕ್ಕಂಥ ವಿಚಾರಗಳು ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ನೀವು ಯಾವುದೇ ಕಾರಣಕ್ಕೂ ಮನಸ್ತಾಪಗಳನ್ನು ಮಾಡ್ಕೊಳ್ದಲೇ ಇರ್ತಕ್ಕಂಥದ್ದು ಬಹಳ ಮುಖ್ಯ. ವಾಹನದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಸ್ವಲ್ಪ ನಷ್ಟವನ್ನು ತೋರಿಸ್ತಾ ಇದೆ ಈ ಒಂದು ದಿನಮಾನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ.
ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ತುಲಾರಾಶಿಯವರಿಗೆ ಖಂಡಿತವಾಗಿ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ಸಿಗ್ತಕ್ಕಂಥ ದಿನ. ಯಾವುದೇ ಒಂದು ಮಾತುಕತೆಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ತುಲಾರಾಶಿಯವರಿಗೆ ಈ ದಿನ ತೋರಿಸ್ತದೆ, ಒಳ್ಳೆದಿದೆ ಕೂಡ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು? ಮ್ಯಾಕ್ಸಿಮಮ್ ನಿಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ ಅಥವಾ ನಿಮ್ಮ ಕೆಲಸದಲ್ಲಿ ಪ್ರಗತಿ ಸಾಧಿಸ್ತಕ್ಕಂಥದ್ದು, ಆ ಪ್ರಗತಿ ಇದ್ದ ಧನಲಾಭ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ಧನುರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು? ಇದ್ದಕ್ಕಿದ್ದಾಗೆ ದೂರ ಪ್ರಯಾಣಗಳು ಬರ್ತಕ್ಕಂಥದ್ದು ಸನ್ನಿವೇಶ ನಿರ್ಮಾಣ ಆಗ್ತಕ್ಕಂಥದ್ದು ಇರುತ್ತೆ. ಕೆಲಸದ ನಿಮಿತ್ತವಾಗಿ ದೂರ ಪ್ರಯಾಣ ಖಂಡಿತ ಇವತ್ತು ಮನೆಗೆ ವಾಪಸ್ ಬರ್ದಲ್ಲೇ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಆದರೂ ಸಹ ಎಂಟರಾಧಿಪತಿ ಲಗ್ನದಲ್ಲಿದ್ದಾನೆ, ಮಾತುಕತೆಯಲ್ಲಿ ಎಚ್ಚರ, ಯಾವುದೇ ಕಾರಣಕ್ಕೂ ಸಮಸ್ಯೆಗಳನ್ನು ಮಾಡ್ಕೊಳ್ಳೋದಲ್ಲೇ ಇರ್ತಕ್ಕಂಥದ್ದು ಬಹಳ ಮುಖ್ಯ. ನೀವು ಉಪ್ಪನ್ನು ಎಡಗೈಯಲ್ಲಿ ತಗೊಳ್ಳಿ, ನಿವಾಳಿಸಿ ಆ ಮೂರು ರಸ್ತೆ ಇರ್ತಕ್ಕಂಥ ದಾರಿಗೆ ಬರ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ಬಿಡುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ಸ್ವಲ್ಪ ಮಟ್ಟಿಗೆ ಇವತ್ತು ವ್ಯಾಜ್ಯಗಳಿಂದ ಕೂಡಿರ್ತಕ್ಕಂಥ ದಿನ. ಹಾಗೆ ಸ್ವಲ್ಪ ಮಟ್ಟಿಗೆ ಯಾರನ್ನೂ ಬೆರೆದಲೇ ಇರ್ತಕ್ಕಂಥದ್ದು, ಒಂಟಿತನ ಕಾಡ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆ, ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಸ್ವಲ್ಪ ಶುಕ್ರನ ಶಾಂತಿ ಅಗತ್ಯತೆ ಇರ್ತದೆ. ಸ್ವಲ್ಪ ಸಕ್ಕರೆಯನ್ನು ಬಡವರಿಗೆ ದಾನ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಅತ್ಯಂತ ಲಾಭವನ್ನು ನೋಡ್ತೀರಿ. ವ್ಯಾಪಾರ ವಹಿವಾಟುಗಳು ಅತ್ಯಂತ ಶುಭವನ್ನು ತರುತ್ತೆ. ಸಂಗಾತಿಯೊಟ್ಟಿಗೆ ಶುಭ ಕಾಲವನ್ನು ಕಳೀತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಹೊಸ ಕಂಕಣ ಭಾಗ್ಯ ಪ್ರಾಪ್ತಿ ಕೂಡ ನೋಡಿದ್ವಿ. ವ್ಯಾಪಾರಾಭಿವೃದ್ಧಿ ಇರ್ತಕ್ಕಂಥದ್ದು ಶುಭವನ್ನು ತರುತ್ತೆ. ಕೊನೆಯದಾಗಿ meena rashi ಯ ಈ ದಿನದ ಫಲಾಫಲ ಹೇಗಿರುತ್ತೆ? meena rashi ಯವರಿಗೆ ಕೆಲಸದಲ್ಲಿ ಪ್ರಗತಿ ಸಾಧಿಸ್ತೀರಿ. ಕ್ರಿಯೇಟಿವ್ ಮೈಂಡೆಡ್ ಆಗಿರ್ತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ನೀವು ಇವತ್ತಿನ ದಿನ ನಿಮ್ಮ ಸಂಗಾತಿಯೊಟ್ಟಿಗೆ ಯಾವುದೇ ಆದಂಥ ಭಿನ್ನಾಭಿಪ್ರಾಯಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಆದರೆ ಕೆಲಸ ವೆರಿ ವೆರಿ ಡಿಗ್ನಿಫೈಡ್ ಆಗಿ ಮಾಡ್ತಕ್ಕಂಥದ್ದಿರುತ್ತೆ. ಎಂದಿಗಿಂತ ಇವತ್ತಿನ ದಿನ ಬ್ಯೂಟಿಫುಲ್ ಕೆಲಸ ಕಾಣ್ತಕ್ಕಂಥದ್ದು. ಈವನ್ ಅಡುಗೆ ಮಾಡ್ತಿದ್ದೀರಿ, ಬ್ಯೂಟಿಫುಲ್ ಆಗಿ ಬಂದ್ಬಿಡುತ್ತೆ ಇವತ್ತು, ಎಕ್ಸಲೆಂಟಾಗಿ ಕಾಣತಕ್ಕಂಥದ್ದಿರುತ್ತೆ. ಏನು ಕ್ರಿಯೇಟಿವ್ ಮಾಡಿದ್ದೀರಾ ಅಂತ ಮನೆಯವ್ರ ಪ್ರಶಂಸೆ ಸಿಗ್ತಕ್ಕಂಥ ಕಾಲ ಕೂಡ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ಸ್ನೇಹಿತರೆ. ನೋಡಿ, ನಿಮ್ಮ ಮನೆ dead end of the road ಅಂತ ನೋಡಿದ್ವಿ. ಈ ರೇಡಿಗೆ ರೋಡ್ಗೆ ಎಂಡ್ ಆಗಿದೆ, ಯಾವುದೇ ಆದಂಥ ರಸ್ತೆಗಳು ಇಲ್ಲ ಅಲ್ಲಿ, ಯಾವುದು ಕೂಡ ಹೋಗಲ್ಲ, ಅದೇ ನನ್ನ ಮನೆ ಕೊನೆ ಮನೆ ಅಂತ ಕರಿತೀವಿ. ಮುಂದೆ ಯಾವುದು ಜಾಗನೂ ಇಲ್ಲ, ಅಲ್ಲಿಗೆ ಡೆಡ್ ಎಂಡ್ ಆಗಿದೆ ಅಂತಕ್ಕಂಥವ್ರು ಆ ಮನೆಯಲ್ಲಿ ಯಜಮಾನ ಅಥವಾ ಯಜಮಾನಿಗೆ ಒಂದಲ್ಲ ಒಂದು ಸಮಸ್ಯೆ ಕಾಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಎಕ್ಸ್ಪೆಷಲಿ ಮನೆಯ ಯಜಮಾನನಿಗೆ ಸ್ವಲ್ಪ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಇದ್ದಕ್ಕಿದ್ದಾಗೆ ಏನಾದರೂ ಒಂದು ರೀತಿಯಾಗಿ ಸಮಸ್ಯೆಗಳು ಕಾಡ್ತಕ್ಕಂಥದ್ದಲ್ಲಿ ಈ ಮನೆ ಯಜಮಾನನು ಮಾಡ್ತಕ್ಕಂಥದ್ದು ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು ಸರಿಸುಮಾರು ಎಂಟು ಕೆ ಜಿ ಎಂಟು ಕೆ ಜಿಯಷ್ಟು ಕಪ್ಪು ಉದ್ದಿನ ಕಾಳನ್ನು ಶನಿವಾರಗಳಂದು ಹರಿತಕ್ಕಂಥ ನದಿಗೆ ಬಿಡಬೇಕಾಗತ್ತೆ. ಕರಿ ಉದ್ದಿನ ಕಾಳು ಹರಿತಕ್ಕಂಥ ನದಿಗೆ ಆಗಿಂದಾಗೆ ಮಾಡ್ಕೊಳ್ತಕ್ಕಂಥ ಒಂದು ಸತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಅಟ್ಲೀಸ್ಟ್ ವರ್ಷಕ್ಕೆ ಫೋರ್ ಟು ಫೈವ್ ಟೈಮ್ಸ್ ಮಾಡ್ತಕ್ಕಂಥ ಕೆಲಸ ಮಾಡಿ. ನಿಮ್ಮ ಇದನ್ನು ಯಾವಾಗಲೂ ಮಾಡ್ತಲೇ ಇರಬೇಕು. ಈ ಆಪ್ಷನ್ಸೇ ಇಲ್ಲ ಗುರುಗಳು, ಏನು ಅಂತಂದರೆ ಏನೂ ಆಪ್ಷನ್ಸ್ ಇಲ್ಲ. ಇದನ್ನ ಆಗಿಂದಾಗೆ ಮಾಡಿದ್ರೆ ಮನೆ ಯಜಮಾನ ಅಥವಾ ಮನೆಯಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಖಂಡಿತವಾಗಿ ಕಡಿಮೆ ಆಗುತ್ತೆ. ಅತ್ಯಂತ ಸರಳವಾಗಿ ಮಾಹಿತಿ ಕೊಟ್ಟಿದ್ದೇನೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.